ನಮಸ್ಕಾರ ಗೆಳೆಯರಿ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ಈ ವಿಡಿಯೋದಲ್ಲಿ ಯಾವ ಷೇರುಗಳ ಬಗ್ಗೆ ಕವರ್ ಮಾಡ್ತಿದ್ದೀನಿ ಅಂತ ನಿಮ್ಗೆ ಈಗಾಗಲೇ ಗೊತ್ತಾಗಿದೆ. ಈ ಎರಡು ಸ್ಟಾಕ್ಗಳ ಬಗ್ಗೆ ಈ ಹಿಂದೆ ಕೂಡ ಸಾಕಷ್ಟು ಸಲ ನಾವು ಕವರ್ ಮಾಡಿದ್ದೀವಿ. ಈ ವಿಡಿಯೋದಲ್ಲಿ ಈ ಎರಡು ಕಂಪನಿಗಳನ್ನ ಕಂಪೇರ್ ಮಾಡಿ ಈ ಇಬ್ಬರಲ್ಲಿ ಯಾರು ಬೆಸ್ಟ್ ಅಂತ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಸೊ ಬನ್ನಿ ನೋಡೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ನಾವು ಕಂಪೇರ್ ಮಾಡಲಿಕ್ಕೆ ಹೋಗ್ತಾ ಇರುವಂತದ್ದು RVNL ಹಾಗೂ IRCON ಇಂಟರ್ನ್ಯಾಷನಲ್ ಲಿಮಿಟೆಡ್ ಅನ್ನ. ಎರಡು ಕೂಡ ರೈಲ್ವೆ ಇನ್ಫ್ರಾನಲ್ಲಿ ಕೆಲಸ ಮಾಡುವಂತಹ ಕಂಪನಿಗಳು. ನೋಡೋಣ ಮೊದಲಿಗೆ ಈ ಕಂಪನಿಗಳ ಬಿಸ್ನೆಸ್ ಏನೇನಿದೆ, ಸೇಮ್ ಬಿಸ್ನೆಸ್ ಮಾಡ್ತಾವ ಅಥವಾ ಬೇರೆ ಇದೆಯಾ ಅನ್ನೋದನ್ನ ನೋಡ್ಕೊಂಡು ಉಳಿದ ವಿಚಾರಗಳನ್ನ ತಿಳ್ಕೊಳ್ತಾ ಹೋಗೋಣ. ಸೊ ಮೊದಲಿಗೆ ಸ್ಟಾಕ್ ಪ್ರೈಸ್ ಗಳನ್ನ ಒಂದ್ಸಲ ನೋಡೋಣ. Rail Vikas Nigam Limited one seventy six ಅಲ್ಲಿ ಟ್ರೇಡ್ ಆಗ್ತಿದೆ. ಹಾಗೆ IRCON International one sixty six ಅಲ್ಲಿ ಟ್ರೇಡ್ ಆಗ್ತಿದೆ. ಸೊ ಟೆನ್ ರುಪೀಸ್ ಡಿಫರೆನ್ಸ್ ಇದೆ, ಆಲ್ಮೋಸ್ಟ್ ಸೇಮ್ ರೇಂಜ್ ಅಲ್ಲಿ ಇದಾವೆ ಎರಡು ಕೂಡ ಸ್ಟಾಕ್ ಪ್ರೈಸ್ ವೈಸ್. ಹಾಗೆ ನಾನೀಗ ಕಂಪನಿಯ ವೆಬ್ಸೈಟ್ಗೆ ಬಂದಿದ್ದೀನಿ. ಮೊದಲಿಗೆ RVNL ವೆಬ್ಸೈಟ್ಗೆ ಬಂದಿದ್ದೀನಿ. ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ ಅಂತ ತಿಳ್ಕೊಳ್ಳಿಕ್ಕೆ ಎಲ್ಲ ಕಡೆ ಕೂಡ ರೈಲ್ವೆ ಲೈನ್ಸ್ ಗಳೇ ಕಾಣ್ತಿದೆ ಅಂತಂದ್ರೆ ಮ್ಯಾಕ್ಸಿಮಮ್ ರೈಲ್ವೆ ಇನ್ಫ್ರಾನಲ್ಲೇ ಕೆಲಸ ಮಾಡುತ್ತೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬಹುದು. ಅದರಲ್ಲಿ ನ್ಯೂ ಲೈನ್ ಅನ್ನ ಹಾಕೋದಾಗ್ಬೋದು, ಡಬ್ಲಿಂಗ್ ಅನ್ನ ಮಾಡೋದಾಗ್ಬೋದು, ಗಾಜ್ ಕನ್ವರ್ಷನ್ ಇರ್ಬೋದು, ಎಲೆಕ್ಟ್ರಿಫಿಕೇಶನ್, ವರ್ಕ್ಶಾಪ್. ಸೊ ಇಷ್ಟು ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಇದರ ಜೊತೆ ರೈಲ್ವೆ ಪ್ಲಾಟ್ಫಾರ್ಮ್ ಗಳನ್ನ ಕನ್ಸ್ಟ್ರಕ್ಟ್ ಮಾಡೋದು, ರೈಲ್ವೆ ಸ್ಟೇಷನ್ ಗಳನ್ನ ಬಿಲ್ಡ್ ಮಾಡೋದು, ಈ ಕೆಲಸಗಳನ್ನು ಸಹ ಮಾಡುತ್ತೆ. ಕಂಪನಿ ಇತ್ತೀಚೆಗೆ ಗಳಿಸ್ಕೊಂಡಿರುವಂತಹ ಟೆಂಡರ್ಸ್ ಗಳಿಗೆ ಬಂದ್ರೆ ಇಲ್ಲಿ ನಿಮ್ಗೆ ಇನ್ನೊಂದಷ್ಟು ವಿಚಾರಗಳು ಗೊತ್ತಾಗುತ್ತೆ. ಸೊ ಇಲ್ಲಿ ನೋಡಬಹುದು, ಇತ್ತೀಚಿನ ಒಂದು contract construction of road bed, minor bridges and track linking from so so and so kilometers. ಇಲ್ಲಿ ನೋಡಬಹುದು toe wall, pitching work, R C C road work for connectivity. ಹಾಗೆ ನೋಡಬಹುದು ಕನ್ಸ್ಟ್ರಕ್ಷನ್ ಆಫ್ ಗತಿಶಕ್ತಿ ವಿಶ್ವವಿದ್ಯಾಲಯ. ಸೊ ವೇರಿಯಸ್ ಸೆಗ್ಮೆಂಟ್ ಗಳಲ್ಲಿ RVNL ಕೆಲಸ ಮಾಡುತ್ತೆ. ಇವನ್ ಕನ್ಸ್ಟ್ರಕ್ಷನ್ ಅಲ್ಲೂ ಕೂಡ ಬ್ರಿಡ್ಜಸ್ ಕನ್ಸ್ಟ್ರಕ್ಟ್ ಮಾಡೋದಾಗ್ಬೋದು, ಪ್ಲಾಟ್ಫಾರ್ಮ್ಗಳು, ರೈಲ್ವೆ ಸ್ಟೇಷನ್ಗಳು, ಸೊ ಎಲ್ಲಾನು ಕೂಡ. ಸೊ RVNL ಏನ್ ಮಾಡುತ್ತೆ ಅಂತ ನಾವು ತಿಳ್ಕೊಂಡಾಯ್ತು. ಈಗ ನೆಕ್ಸ್ಟ್ ircon ಬರೋಣ. ಅಗೇನ್ IRCON ಇಂಟರ್ನ್ಯಾಷನಲ್ ವೆಬ್ಸೈಟ್ ಅಲ್ಲಿ ಇದೀನಿ ನಾನೀಗ. ಇಲ್ಲಿ ಅವರ್ ಎಕ್ಸ್ಪರ್ಟೈಸ್ ಹೋದ್ರೆ ಇಲ್ಲೇ ಗೊತ್ತಾಗ್ಬಿಡುತ್ತೆ ನಮ್ಗೆ ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ ಅಂತ. ನೋಡ್ಬೋದು, ರೈಲ್ವೇಸ್, ಹೈವೇಸ್ ಅಲ್ಲಿ ಕೆಲಸ ಮಾಡುತ್ತೆ, bridge, flyover, buildings, electrical, signalling, telecom, mechanical works ಕೂಡ ಮಾಡುತ್ತೆ, coach factory, station building, M F C, aviation, ಇಷ್ಟು ಸೆಗ್ಮೆಂಟ್ಗಳಲ್ಲಿ ಕೆಲಸ ಮಾಡುತ್ತೆ IRCON ಇಂಟರ್ನ್ಯಾಷನಲ್. ಸೊ ಅಂದ್ರೆ ಎರಡು ಕಂಪನಿಗಳ ಬಿಸ್ನೆಸ್ ಅನ್ನ ಕಂಪೇರ್ ಮಾಡಿದ್ರೆ ಆಲ್ಮೋಸ್ಟ್ ಸಿಮಿಲರ್ ಬಿಸ್ನೆಸ್ ಇದೆ. At least up to ninety percent similar ಇದೆ. ಇನ್ನೊಂದು five to ten percent difference ಆಗ್ಬೋದು. ಸೊ ನೋಡ್ಬೋದು, ಅಗೇನ್ ರೈಲ್ವೇಸ್ಗೆ ಬಂದ್ರೆ tracking, tunnels, bridges, railway electrification, ಇದು IRCON ಸೇಮ್ ಬಿಸ್ನೆಸ್ ಅನ್ನ RVNL ಕೂಡ ಮಾಡುತ್ತೆ. ಸೊ ಬಿಸ್ನೆಸ್ ವೈಸ್ ಎರಡು ಕಂಪನಿಗಳು ಕೂಡ ಆಲ್ಮೋಸ್ಟ್ ಸಿಮಿಲರ್ ಬಿಸ್ನೆಸ್ ಅನ್ನ ಮಾಡ್ತವೆ, ಅದರಲ್ಲಿ ಡಿಫರೆನ್ಸ್ ಏನಿಲ್ಲ. ಹಾಗೆ ನಾವು ಕಂಪೇರ್ ಮಾಡುವಾಗ ಇಂತಹ ಕಂಪನಿಗಳನ್ನೇ ಕಂಪೇರ್ ಮಾಡಬೇಕಾಗುತ್ತೆ. ಇಲ್ಲ ಯಾವುದೋ ಎಫ್ ಎಂ ಸಿ ಜಿ ಕಂಪನಿಯನ್ನ ತಂದು ರೈಲ್ವೆ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡುವಂತ ಕಂಪನಿ ಜೊತೆ ಕಂಪೇರ್ ಮಾಡೋಕ್ಕಾಗೋದಿಲ್ಲ. ಇಲ್ಲ ಬ್ಯಾಂಕ್ ಅನ್ನ ತಂದು ಪೇಂಟ್ ಇಂಡಸ್ಟ್ರಿ ಜೊತೆ ಕಂಪೇರ್ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಸೇಮ್ ಬಿಸ್ನೆಸ್ ಅನ್ನ ಮಾಡುವಂತ ಕಂಪನಿಗಳನ್ನ ಕಂಪೇರ್ ಮಾಡಿದಾಗ ನಮಗೆ ಕ್ಲಿಯರ್ ಪಿಕ್ಚರ್ ಸಿಗುತ್ತೆ ಯಾವುದು ಬೆಸ್ಟ್ ಅಂತ. ಸೊ ಎರಡು ಕೂಡ ಸೇಮ್ ಬಿಸ್ನೆಸ್ ಅನ್ನ ಮಾಡುವಂತ ಕಂಪನೀಸ್. ಸೊ ಮುಂದುವರೆಯೋಣ.
ನೆಕ್ಸ್ಟ್ ಈಗ ನಾನು ಕಂಪನಿಯ ಆನ್ಯುವಲ್ ರಿಪೋರ್ಟ್ಗೆ ಬಂದಿದ್ದೀನಿ. ಇದು R V N L ನ ಆನ್ಯುವಲ್ ರಿಪೋರ್ಟ್ ನೀವು ಇಲ್ಲಿ ನೋಡಬಹುದು. ಯಾಕೆ ಅಂತಂದ್ರೆ ಕಂಪನಿಯ ಆರ್ಡರ್ ಬುಕ್ ನ ಬಗ್ಗೆ ಮಾಹಿತಿಯನ್ನ ತಿಳ್ಕೊಳ್ಳಿಕ್ಕೆ. ನೀವು ಇಲ್ಲಿ ನೋಡಬಹುದು, ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ಮೂರ್ ಸಾವಿರದ ಎಂಟುನೂರ ಎಂಬತ್ತೈದು ಕೋಟಿ ಆರ್ಡರ್ಸ್ ಅನ್ನು ಪಡ್ಕೊಂಡಿದೆ approximately R V N L. ಹಾಗೆ ಟೋಟಲ್ ಆರ್ಡರ್ ಬುಕ್ ನ ವಿಚಾರಕ್ಕೆ ಬರೋದಾದ್ರೆ as of March twenty twenty three ಮೂವತ್ತೆರಡು ಸಾವಿರ ಕೋಟಿಯನ್ನ ತಲುಪಿದೆ. ಅದರ ನಂತರ ಕೂಡ ಸಾಕಷ್ಟು ಪ್ರಾಜೆಕ್ಟ್ಸ್ R V N L ಗೆ ಸಿಕ್ಕಿದೆ. ಅವನ್ನೆಲ್ಲ ಕೂಡ ಕೌಂಟ್ ತಗೊಂಡ್ರೆ ಇನ್ನೂ ಜಾಸ್ತಿ ಆಗುತ್ತೆ company order book. So around ಮೂವತ್ತೆರಡು ಸಾವಿರ ಕೋಟಿ ಅಂತಾನೆ ಇಟ್ಕೊಳ್ಳೋಣ. ಹಾಗೆ ನೆಕ್ಸ್ಟ್ ನಾನು ircon ಇಂಟರ್ನ್ಯಾಷನಲ್ ನ ಆನ್ಯುವಲ್ ರಿಪೋರ್ಟ್ಗೆ ಬಂದಿದ್ದೀನಿ. ಇದರಲ್ಲಿ as of March twenty three order book ಎಷ್ಟಿತ್ತು ಅಂತ ನೋಡೋಕೆ. ಸೊ ಗೆಳೆಯರೆ ನೋಡಬಹುದು, Ircon's order book as on March thirty first twenty twenty three stood at thirty five thousand one ninety five crore approx. ಮೂವತ್ತೈದು ಸಾವಿರ ಕೋಟಿಗಿಂತ ಜಾಸ್ತಿ ಇದೆ ircon ನ ಆರ್ಡರ್ ಬುಕ್. ಅದರಲ್ಲಿ ಇಪ್ಪತ್ತಾರು ಸಾವಿರ ಕೋಟಿ ರೈಲ್ವೇಸ್ ಪ್ರಾಜೆಕ್ಟ್ ಆಗಿದ್ರೆ ಇನ್ನು ಏಳು ಸಾವಿರ ಕೋಟಿ ಹೈವೇಸ್ ಸೆಕ್ಟರ್ ಇಂದ ಬಂದಿದೆ. ಹಾಗೆ ನೀವು ircon ನ ಆನ್ಯುವಲ್ ರಿಪೋರ್ಟ್ ಅಲ್ಲಿ ಇರುವಂತಹ ಈ ಸ್ವಾಟ್ ಅನಾಲಿಸಿಸ್ ಅನ್ನ ನೋಡಿದ್ರೆ ತುಂಬಾ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ ಕಂಪನಿಯಲ್ಲಿ ಇರುವಂತಹ ಸ್ಟ್ರೆಂತ್ ವೀಕ್ನೆಸ್ ಏನು ಅಂತ. ಸೊ ನೋಡಬಹುದು, strong order book, debt free company, ಸಾಲ ಇಲ್ಲ, ಸ್ಟರ್ಡಿ ಕ್ಯಾಶ್ ಪೊಸಿಷನ್ ಹತ್ತತ್ರ ಆಲ್ಮೋಸ್ಟ್ ನಾಲ್ಕು ಸಾವಿರದ ಎಂಟುನೂರು ಕೋಟಿ ಇದೆ. Experienced man power, diversified business segments, wide geographical presence ಅಂದ್ರೆ ನೋಡಬಹುದು ಅಲ್ಜೀರಿಯಾದಲ್ಲಿ ಕೆಲಸ ಮಾಡ್ತಿದೆ, ಶ್ರೀಲಂಕಾ, ಮಯನ್ಮಾರ್, ನೇಪಾಳ್, ಬಾಂಗ್ಲಾದೇಶಲ್ಲಿ ಕೂಡ ಕೆಲಸ ಮಾಡ್ತಾ ಇದೆ ircon. Even R V N L ಕೂಡ ಸಾಕಷ್ಟು ಬೇರೆ ಬೇರೆ ದೇಶಗಳಲ್ಲಿ ಕೆಲಸ ಮಾಡ್ತಾ ಇದೆ. ಸೊ ವೀಕ್ನೆಸ್ ನೋಡಬಹುದು, inherent constraint of being a P S U. So ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಇವುಗಳಲ್ಲಿ ಇರುವಂತಹ ಡಿಸ್ಅಡ್ವಾಂಟೇಜ್ ಏನಂತಂದ್ರೆ ಅದು ಪಿ ಎಸ್ ಯು ಅನ್ನೋದು. ಸ್ವತಃ ಕಂಪನಿ ಆನ್ಯುವಲ್ ರಿಪೋರ್ಟ್ ಅಲ್ಲೇ ಈ ಪಾಯಿಂಟ್ ಇದೆ. ಜೊತೆಗೆ exposure of to geopolitical risk due to geographical presence. So ಇದು ಇದ್ದದ್ದೇ, ಇಂಟರ್ನ್ಯಾಷನಲ್ ಮಾರ್ಕೆಟ್ ಗಳಲ್ಲಿ ಬಿಸ್ನೆಸ್ ಮಾಡುವಂತ ಎಲ್ಲ ಕಂಪನಿಗಳಿಗೂ ಕೂಡ ಈ ಜಿಯೋ ಪೊಲಿಟಿಕಲ್ ರಿಸ್ಕ್ ಇದ್ದೇ ಇರುತ್ತೆ. ಈಗ ಅಪಾರ್ಚುನಿಟೀಸ್ ಕೂಡ ಇಲ್ಲಿದೆ ನೋಡಬಹುದು. ಇತ್ತೀಚೆಗೆ ಸರ್ಕಾರ ಪಿ ಎಸ್ ಯು ಕಂಪನಿಗಳಿಗೆ ಕೊಡ್ತಿರುವಂತ ಇಂಪಾರ್ಟೆನ್ಸ್, ಹಾಗೆ ಇನ್ಫ್ರಾಗೆ ಕೊಡ್ತಿರುವಂತ ಇಂಪಾರ್ಟೆನ್ಸ್, ಜೊತೆಗೆ government emphasis on renewable energy, national infra, national rail plan. So ಇವೆಲ್ಲನೂ ಕೂಡ ಈ ಕಂಪನಿಗೆ ಇರುವಂತಹ ಅಪಾರ್ಚುನಿಟೀಸ್. ಥ್ರೆಟ್ಸ್ ಕೂಡ ನೋಡಬಹುದು. ಅಲ್ಲೂ ಕೆಲವೊಂದು ಪಾಯಿಂಟ್ಸ್ ಅನ್ನು ಹೈಲೈಟ್ ಮಾಡಿದ್ದಾರೆ. Withdrawal of government policy regarding allocation of work on nomination basis. ಅಂದ್ರೆ ಮುಂಚೆ ಎಲ್ಲ ನಾಮಿನೇಷನ್ ಬೇಸಿಸ್ ಅಲ್ಲಿ ನಡೀತಾ ಇತ್ತು, ಈಗ ಬಿಡ್ಡಿಂಗ್ ಪ್ರೊಸೀಜರ್ಸ್, ಹಾಗೆ high volatility in commodity prices. So commodity prices ಅಂತೂ ಯಾವಾಗಲೂ ಕಾನ್ಸ್ಟೆಂಟ್ ಇರೋದಿಲ್ಲ. ಸೊ ಅದು ಕೂಡ ಈ ಕಂಪನಿಗೆ ಇರುವಂತಹ ಒಂದು threat. Increase in competition. So ತುಂಬಾನೇ ಚೆನ್ನಾಗಿ ಈ ಸ್ವಾಟ್ ಅನಾಲಿಸಿಸ್ ಅನ್ನ ಕಂಪನಿ ತನ್ನ ಆನ್ಯುವಲ್ ರಿಪೋರ್ಟ್ ಅಲ್ಲಿ ಕೊಟ್ಟಿದೆ. ಇದೇ ಕಾರಣಕ್ಕೆ ನಾವು ಆನ್ಯುವಲ್ ರಿಪೋರ್ಟ್ ಗಳನ್ನ ಓದಬೇಕು ಅಂತ ಹೇಳೋದು. ಯಾಕಂದ್ರೆ ಕಂಪನಿಗಳು ಪಾಸಿಟಿವ್ ಪಾಯಿಂಟ್ಸ್ ಅನ್ನು ಕೂಡ ಹೇಳಿರ್ತವೆ, ನೆಗೆಟಿವ್ ಪಾಯಿಂಟ್ಸ್ ಅನ್ನು ಕೂಡ ಹೇಳಿರ್ತವೆ. ಕೆಲವು ಕಂಪನಿಗಳು ಹೈಡ್ ಮಾಡುತ್ತವೆ ಕೆಲವೊಂದು ವೀಕ್ನೆಸಸ್ ಅನ್ನ. ಅವು ಯಾವುವು? ಮ್ಯಾನೇಜ್ಮೆಂಟ್ ಸರಿ ಇಲ್ಲದೆ ಇರೋಂಥ ಕಂಪನಿಗಳು. ಮ್ಯಾನೇಜ್ಮೆಂಟ್ ಸರಿ ಇರೋ ಕಡೆ ಖಂಡಿತ ಯಾವುದೇ ವಿಷಯನೂ ಕೂಡ ಅವರು ಮುಚ್ಚಿಡೋದಿಲ್ಲ, ಸ್ಟ್ರೈಟ್ ಅವೇ ಎಲ್ಲಾನು ಕೂಡ ಓಪನ್ ಆಗಿಡ್ತಾರೆ. ಸೊ ಇದೇ ಮ್ಯಾನೇಜ್ಮೆಂಟ್ ನ ನಾವು ಕ್ರೆಡಿಬಲ್ ಅಲ್ವಾ ಅನ್ನೋದನ್ನ ತಿಳ್ಕೊಳ್ಳಕ್ಕೆ ಇರುವಂತ ಮಾರ್ಗಗಳಲ್ಲಿ ಒಂದು. ಸೊ ನಾವು ಕಂಪನಿಗಳ ಆರ್ಡರ್ ಬುಕ್ ನ ನೋಡಿದ್ರೆ ಇಲ್ಲಿ ಕೂಡ ಆಲ್ಮೋಸ್ಟ್ ಸಿಮಿಲಾರಿಟಿ ಇದೆ, ಮೂವತ್ತೆರಡು ಸಾವಿರ ಕೋಟಿ, ಮೂವತ್ತೈದು ಸಾವಿರ ಕೋಟಿ. ನೆಕ್ಸ್ಟ್ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬರೋಣ. ಮೊದಲಿಗೆ R V N L share holding pattern open ಮಾಡಿದೀನಿ. ಹತ್ತತ್ರ ಎಪ್ಪತ್ಮೂರು ಪರ್ಸೆಂಟ್ ಪ್ರಮೋಟರ್ ಹೋಲ್ಡಿಂಗ್ ಇದೆ. ಎಫ್ ಐ ಎಸ್ ಎರಡು ಪರ್ಸೆಂಟ್ ಗಿಂತ ಸ್ವಲ್ಪ ಜಾಸ್ತಿ ಇದ್ದಾರೆ.
ಡಿ I S ಹತ್ತತ್ರ ಆರು ಪರ್ಸೆಂಟ್ ಇದ್ದಾರೆ, ಪಬ್ಲಿಕ್ ಹತ್ತೊಂಬತ್ತು ಪರ್ಸೆಂಟ್ ಹೋಲ್ಡಿಂಗ್ ಇದೆ. So decent share holding pattern ಅಂತಾನೆ ಹೇಳ್ಬೋದು R V N L share holding ಅನ್ನ. ಸೊ ನೆಕ್ಸ್ಟ್ ನಾವು ircon share ಹೋಲ್ಡಿಂಗ್ ಅನ್ನು ನೋಡೋದಾದ್ರೆ, ಇಲ್ಲೂ ಕೂಡ ಸೇಮ್ ಎಪ್ಪತ್ಮೂರು ಪರ್ಸೆಂಟ್ ಪ್ರಮೋಟರ್ ಹೋಲ್ಡಿಂಗ್ ಇದೆ. ಎಫ್ ಐ ಎಸ್ ನಾಲ್ಕು ಪರ್ಸೆಂಟ್ ಹೋಲ್ಡಿಂಗ್ ಇಟ್ಟಿದ್ದಾರೆ. ಡಿ I S ತುಂಬಾ ಕಡಿಮೆ, zero point three six percent. Public twenty two percent holding ಇದೆ. ಸೊ ಇಲ್ಲಿ ಸ್ವಲ್ಪ ಡಿ I S ಕಡಿಮೆ ಇದ್ದಾರೆ ಆರ್ ವಿ ಎನ್ ಅಲ್ಲಿ, ಎಫ್ ಐ ಎಸ್ ಕಡಿಮೆ ಇದ್ದಾರೆ. ಸೊ ಎರಡು ಕೂಡ ಸಿಮಿಲರ್ ಅನ್ನೋ ಅನ್ನೋ ತರನೇ ಇದೆ ಶೇರ್ ಹೋಲ್ಡಿಂಗ್ ಕೂಡ. ಅಲ್ಲಿ ಪಬ್ಲಿಕ್ ಹತ್ತೊಂಬತ್ತು ಪರ್ಸೆಂಟ್ ಇದ್ದಾರೆ, ಇಲ್ಲಿ ಇಪ್ಪತ್ತೆರಡು ಇದ್ದಾರೆ. Almost similar share holding pattern ಇದೆ ಎರಡು ಕಂಪನಿಗಳಲ್ಲೂ ಕೂಡ. ಸೊ ಇಲ್ಲಿವರೆಗೂ ನೋಡಿದ ಪಾಯಿಂಟ್ಗಳಲ್ಲಿ ಆಲ್ಮೋಸ್ಟ್ ಸಿಮಿಲಾರಿಟಿ ಇದೆ, ತುಂಬಾ ಡಿಫರೆನ್ಸ್ ಎಲ್ಲೂ ಕೂಡ ಕಾಣ್ತಾ ಇಲ್ಲ. ಸೊ ಈಗ ಫೈನಲ್ ಸ್ಟೇಜ್ಗೆ ಬರೋಣ, ಅದು ಕಂಪನಿಗಳ ಪರ್ಫಾರ್ಮೆನ್ಸ್. ನಾನು ಗೂಗಲ್ ಅಲ್ಲಿ ಎರಡು ಕಂಪನಿಗಳ ಚಾರ್ಟ್ ಅನ್ನು ಓಪನ್ ಮಾಡಿದೀನಿ ಒಂದೇ ಇದರಲ್ಲಿ ಕಂಪೇರ್ ಮಾಡ್ಲಿಕ್ಕೆ. ಸೊ ಇಲ್ಲಿ ನೋಡಬಹುದು, ಬ್ಲೂ ಲೈನ್ ಬಂದು R V N L, yellow ಬಂದು ircon ಇಂಟರ್ನ್ಯಾಷನಲ್. ಒನ್ ಡೇನಲ್ಲಿ ಎರಡು ಕೂಡ ನೆಗೆಟಿವ್ ಇದಾವೆ. ಒನ್ ಮಂತ್ ಅಲ್ಲಿ ನೋಡಬಹುದು, R V N L positive ಇದೆ ಆರು ಪರ್ಸೆಂಟ್, ircon ನೆಗೆಟಿವ್ ಇದೆ ಒನ್ ಪರ್ಸೆಂಟ್. ಸಿಕ್ಸ್ ಮಂತ್ಸ್ ಅಲ್ಲಿ ircon ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ಹಂಡ್ರೆಡ್ ಪರ್ಸೆಂಟ್ ಪಾಸಿಟಿವ್ ಇದೆ ircon. R V N L ನಲವತ್ಮೂರು ಪರ್ಸೆಂಟ್ ಪಾಸಿಟಿವ್ ಇದೆ. ಒನ್ ಇಯರ್ ಅಲ್ಲೂ ಕೂಡ ircon ಮುಂದಿದೆ, ಇನ್ನೂರ ಒಂಬತ್ತು percent, R V N L one seventy seven percent ಇದೆ. ಫೈವ್ ಇಯರ್ಸ್ ಅಲ್ಲಿ ಆರ್ ವಿ ಎನ್ ಎಲ್ ಮುಂದಿದೆ ಏಳ್ನೂರ ತೊಂಬತ್ತೈದು ಪರ್ಸೆಂಟ್, ircon ಇನ್ನೂರ ಅರವತ್ತೇಳು ಪರ್ಸೆಂಟ್ ಇದೆ. ಇಲ್ಲಿ ಆರ್ ವಿ ಎನ್ ಎಲ್ ಇನ್ನು ಐದು ವರ್ಷ ಕಂಪ್ಲೀಟ್ ಆಗಿಲ್ಲ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಲಿಸ್ಟ್ ಆದಂತಹ ಕಂಪನಿ. ircon ಎರಡ್ ಸಾವಿರದ ಹದಿನೆಂಟರಿಂದ ಕೂಡ ಇದೆ. ಫೈವ್ ಇಯರ್ಸ್ ಅಲ್ಲಿ R V N L out perform ಮಾಡಿದೆ, ircon ಸ್ವಲ್ಪ ಅಂಡರ್ ಪರ್ಫಾರ್ಮ್ ಮಾಡಿದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ R V N L change ಆಗಲಿರ, ಯಾಕಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಇರುವಂತದ್ದು. ircon ಅಲ್ಲಿ ಮುನ್ನೂರ ಒಂದು ಪರ್ಸೆಂಟ್ ರಿಟರ್ನ್ಸ್ ಆಗುತ್ತೆ, ಸೆಪ್ಟೆಂಬರ್ ಎರಡ್ ಸಾವಿರದ ಹದಿನೆಂಟರಿಂದ ಇರುವಂತಹ ಕಂಪನಿ. ಸೊ ಓವರ್ ಆಲ್ ಇಷ್ಟೆಲ್ಲ ನೋಡಿದ್ಮೇಲೆ ಸಾಕಷ್ಟು ಸಿಮಿಲಾರಿಟೀಸ್ ಇದೆ. ಕಂಪನಿಯ ಬಿಸ್ನೆಸ್ ಅಲ್ಲಿ ಆಗ್ಬೋದು, ಆರ್ಡರ್ ಬುಕ್ಸ್ ಅಲ್ಲಿ ಆಗ್ಬೋದು, ಶೇರ್ ಹೋಲ್ಡಿಂಗ್ ಅಲ್ಲಿ ಆಗ್ಬೋದು, ಎಲ್ಲ ಕಡೆ ಆಲ್ಮೋಸ್ಟ್ ಸಿಮಿಲಾರಿಟೀಸ್ ಇದೆ. Up to one year Ircon R V N L ಗಿಂತ ಔಟ್ ಪರ್ಫಾರ್ಮ್ ಮಾಡಿದೆ. ಬಟ್ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ತಗೊಂಡ್ರೆ ಆರ್ ವಿ ಎನ್ ಎಲ್ ತುಂಬಾನೇ ಔಟ್ ಪರ್ಫಾರ್ಮ್ ಮಾಡಿದೆ ಇರ್ಕಾನ್ಗೆ. ಸೊ ಇದನ್ನ ನಾವು ಇಲ್ಲಿ ಅಬ್ಸರ್ವ್ ಮಾಡಬಹುದು. ಈಗ ನೆಕ್ಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್ ಗೆ ಬರೋದಾದ್ರೆ ಅದು market cap. R V N L ಮೂವತ್ತಾರು ಸಾವಿರದ ಎಂಟುನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ircon ಹದಿನೈದು ಸಾವಿರದ ಆರುನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಸೊ ಅಂದ್ರೆ almost half R V N L ಅಲ್ಲಿ. ಈ ಎರಡು ಡಿಫರೆನ್ಸ್ ಅನ್ನ ನಾವು ಸ್ಪಾಟ್ ಮಾಡಬಹುದು ಈ ಎರಡು ಕಂಪನಿಗಳ ಅನಾಲಿಸಿಸ್ ಅಲ್ಲಿ. ಮೊದಲನೇದು ರಿಟರ್ನ್ಸ್ ವೈಸ್, ಎರಡನೇದು market cap. R V N L ಹೋಲಿಸಿದ್ರೆ ircon ಸಣ್ಣ ಕಂಪನಿ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ನಮ್ಮ ಸರ್ಕಾರದ ಗಮನ ರೈಲ್ವೆ ಇನ್ಫ್ರಾ ಮೇಲೆ ಇರೋದ್ರಿಂದ ಅಬ್ವಿಯಸ್ಲಿ ಎರಡೂ ಕಂಪನಿಗಳು ಸಹ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಿದ್ದಾವೆ. ಮುಂದೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡುವಂತ ಪೊಟೆನ್ಶಿಯಲ್ ಅನ್ನ ಎರಡೂ ಕಂಪನಿಗಳಲ್ಲಿ ನಾವು ಕಾಣಬಹುದಾಗಿದೆ. ಸೊ ಇನ್ನೊಂದು ಪಾಯಿಂಟ್ ಅನ್ನ ನೋಡ್ಕೊಂಡು ಬರೋಣ ನಾವು. ಪಿ ಅಂಡ್ ಎಲ್ ಅಲ್ಲಿ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬರೋಣ. ಸೊ ನೋಡೋಣ ಆರ್ ವಿ ಎನ್ ಎಲ್ business ಅಂತೂ ಚೆನ್ನಾಗಿ ನಡೀತಾ ಇದೆ, no doubt about it. Consistent ಆಗಿ ಬಿಸ್ನೆಸ್ ಚೆನ್ನಾಗಿ ಇಂಪ್ರೂವ್ ಆಗಿದೆ. ನೆಟ್ ಪ್ರಾಫಿಟ್ಗೆ ಬಂದ್ರೆ ಸೊ ನೋಡಬಹುದು, ಸಾವಿರದ ನಾನ್ನೂರ ಎಪ್ಪತ್ತೊಂಬತ್ತು ಕೋಟಿ ನೆಟ್ ಪ್ರಾಫಿಟ್ ಇದೆ ಟಿ ಟಿ ಎಂ ಅಲ್ಲಿ. ಟ್ವೆಂಟಿ ಟೂ ಟ್ವೆಂಟಿ ತ್ರೀ ನಲ್ಲಿ ಸಾವಿರದ ನಾನ್ನೂರ ಇಪ್ಪತ್ತೊಂದು ಕೋಟಿ ಇದೆ. ಸೊ ಈಗ ನೆಕ್ಸ್ಟ್ ನಾವು ircon ನೋಡೋಣ. ಸೊ ಇಲ್ಲೂ ಕೂಡ ಸೇಲ್ಸ್ ವೈಸ್ ಕಂಪನಿಯ ಬಿಸ್ನೆಸ್ ಚೆನ್ನಾಗೇ ಇದೆ.
ಕನ್ಸಿಸ್ಟೆಂಟ್ ಆಗಿ ಕಂಪನಿ ಇಂಪ್ರೂವ್ಮೆಂಟ್ ಮಾಡ್ಕೊಂಡಿದೆ. Same R V N L ತರನೇ ಇದು ಕೂಡ. ಸೊ ಇಲ್ಲಿನ ನೆಟ್ ಪ್ರಾಫಿಟ್ ಅನ್ನು ಕೂಡ ನೋಡಬಹುದು, ಎಂಟುನೂರ ಎಂಬತ್ತೈದು ಕೋಟಿ ಇದೆ. So compare to R V N L, IRCON ಸಣ್ಣ ಕಂಪನಿ, ಲಾಭ ಕೂಡ ಸಣ್ಣದಾಗೆ ಇದೆ ಆ ಕಂಪನಿಗೆ ಕಂಪೇರ್ ಮಾಡಿದ್ರೆ. ಈ ಒಂದು ಡಿಫರೆನ್ಸ್ ಅನ್ನು ಕೂಡ ನಾವು ಸ್ಪಾಟ್ ಮಾಡಬಹುದು ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಅಲ್ಲಿ. ಮೇಜರ್ ಆಗಿ ಮೂರು ಡಿಫರೆನ್ಸ್ ಅನ್ನ ನಾವು ಸ್ಪಾಟ್ ಮಾಡಿದೀವಿ compare to R V N L and IRCON. So ಅದರಲ್ಲಿ R V N L ಆ ಮೂರು ಡಿಫರೆನ್ಸ್ ಅಲ್ಲಿ ಸ್ವಲ್ಪ ಮುಂದಿದೆ, ircon ಸ್ವಲ್ಪ ಹಿಂದಿದೆ. ಸೊ ಫೈನಲ್ ಕನ್ಕ್ಲೂಷನ್ ಏನು, ನಾವು ಯಾವ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಬೆಟರ್ ಅನ್ನೋ ಡಿಸಿಷನ್ಗೆ ಬರೋದಾದ್ರೆ, ಸೊ ನನ್ನ ಪ್ರಕಾರ ನಾನು ಹಿಂದಿನ ಪರ್ಫಾರ್ಮೆನ್ಸ್ ಅನ್ನ ನೋಡಿ ಹೇಳ್ತಾ ಇಲ್ಲ, ಮುಂದೆ ಇರುವಂತ ಪೊಟೆನ್ಶಿಯಲ್ ಅನ್ನ ನೋಡಿ ಹೇಳ್ತಿದ್ದೀನಿ. ಎರಡೂ ಕಂಪನಿಗಳು ಈಕ್ವಲ್ ವೆಯ್ಟ್ ಅನ್ನ ಹೊಂದಿದ್ದಾವೆ. There is no difference ನನ್ನ ಪ್ರಕಾರ. ಕೆಲವರು ಅಂದ್ಕೊಳ್ಬಹುದು R V N L ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, almost eight hundred percent returns ಕೊಟ್ಟಿದೆ ಫೋರ್ ಇಯರ್ಸ್ ಅಲ್ಲಿ, ನೀವು ಯಾಕೆ ircon ಇಂಟರ್ನ್ಯಾಷನಲ್ ಇದಕ್ಕೂ ಸೇಮ್ ಅಂತೀರಿ ಅಂತ. ಹಾಗಾಗಿನೇ ನಾನು ಮೊದಲಿಗೆ ಹೇಳ್ದೆ, ಹಿಂದಿನ ಪರ್ಫಾರ್ಮೆನ್ಸ್ ಅನ್ನ ನೋಡಿ ನಾನು ಹೇಳ್ತಾ ಇಲ್ಲ, ಮುಂದೆ ಇರುವಂತ ಪೊಟೆನ್ಶಿಯಲ್ ಅನ್ನು ನೋಡಿ ನೋಡಿ ಹೇಳ್ತಾ ಇದ್ದೀನಿ ಅಂತ. ಯಾಕಂದ್ರೆ ಎರಡೂ ಕಂಪನಿಗಳಿಗೂ ಕೂಡ ಸಮಾನ ಅವಕಾಶಗಳಿದಾವೆ, ಯಾವುದು ಹೆಚ್ಚು ಯಾವುದು ಕಡಿಮೆ ಅಂತ ಏನಿಲ್ಲ. ಸೊ ಯಾವುದು ಆ ಅವಕಾಶಗಳನ್ನ ಚೆನ್ನಾಗಿ ಬಳಸ್ಕೊಳುತ್ತೋ ಅಲ್ಲಿ ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ಮುಂದಿನ ದಿನಗಳಲ್ಲಿ ಸಿಗುತ್ತೆ. ಸೊ ಅದ್ರ ಮೇಲೆ ನಮ್ಮ ರಿಟರ್ನ್ಸ್ ಡಿಪೆಂಡ್ ಆಗಿರುತ್ತೆ ಬಿಟ್ರೆ ಹಿಂದಿನ ಪರ್ಫಾರ್ಮೆನ್ಸ್ ಮೇಲೆ ಅಲ್ಲ. ಹಾಗೆ ಪಿ ಎಸ್ ಯು ಕಂಪನಿಗಳಿಗೆ ಇರುವಂತ ಒಂದು ಹರ್ಡಲ್ ಏನಂದ್ರೆ, ಅಡೆತಡೆ ಅಂದ್ರೆ ಅದು ಮುಂದೆ ಬರುವಂತ ಜನರಲ್ ಎಲೆಕ್ಷನ್ಸ್. ಸೊ ಅಲ್ಲಿ ಏನಾದ್ರೂ ಕರೆಂಟ್ ಗವರ್ನಮೆಂಟ್ ರೀ ಎಲೆಕ್ಟ್ ಆಯ್ತು ಅಂದ್ರೆ ಖಂಡಿತ ಈ ಸ್ಟಾಕ್ಗಳು ರಾಕೆಟ್ ಸ್ಪೀಡ್ ಅಲ್ಲಿ ಮೇಲೆ ಹೋಗೋ ಚಾನ್ಸಸ್ ಇರುತ್ತೆ. ಇವು ಅಂತಲ್ಲ, ಆಲ್ಮೋಸ್ಟ್ ಎಲ್ಲ ಪಿ ಎಸ್ ಯು ಸ್ಟಾಕ್ಗಳು. ಇನ್ ಕೇಸ್ ಏನಾದ್ರೂ ಅಲ್ಲಿ ಅಲ್ಪ ಸ್ವಲ್ಪ ಬದಲಾವಣೆಗಳಾದ್ರೆ ಅಥವಾ ಬೇರೆ ಗವರ್ನಮೆಂಟ್ ಬಂದ್ರೆ ಆಗ ಸ್ವಲ್ಪ ಅಂಡರ್ ಪರ್ಫಾರ್ಮ್ ಮಾಡಬಹುದು. ಯಾಕೆಂತಂದ್ರೆ ಮುಂದೆ ಬಂದಂತ ಗವರ್ನಮೆಂಟ್ ಯಾವ ರೀತಿಯ ಡಿಸಿಷನ್ ಗಳನ್ನ ತಗೊಳುತ್ತೋ ಗೊತ್ತಿಲ್ಲ, ಅದನ್ನ ನೋಡೋವರೆಗೂ ಸ್ವಲ್ಪ ದಿನಗಳ ಮಟ್ಟಿಗೆ. ಇನ್ ಕೇಸ್ ಏನಾದ್ರೂ ಬಂದಂತ ಸರ್ಕಾರ ಕೂಡ ಈಗೇನು ಈ ಸೆಕ್ಟರ್ ಅಲ್ಲಿ ಇದೆ ಅದೇ ರೀತಿಯ ಇಂಪಾರ್ಟೆನ್ಸ್ ಅನ್ನ ಕೊಟ್ಟು ಮುಂದುವರ್ಸಿದ್ರೆ ಅಗೈನ್ ಸ್ಟಾಕ್ ಗಳು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತವೆ. ಸೊ ರಿಜೈಮ್ ಚೇಂಜ್ ಆದಾಗ ಅವರಿಂದ ಡಿಸಿಷನ್ ಗಳು ಏನ್ ಬರುತ್ತವೆ ಅನ್ನೋ ಕಾರಣಕ್ಕಾಗಿ ಇನ್ವೆಸ್ಟರ್ ಗಳು ವೆಯ್ಟ್ ಮಾಡ್ತಾರೆ. ಸೊ ಒನ್ಸ್ ಅದೇ ರೀತಿಯ ಪುಷ್ ಸಿಗ್ತಾ ಹೋಯ್ತು ಅಂದ್ರೆ ಆಬ್ವಿಯಸ್ಲಿ ಅಷ್ಟೇ ಸ್ಟ್ರಾಂಗ್ ಆಗಿ ಕಮ್ ಬ್ಯಾಕ್ ಅನ್ನು ಕೂಡ ಮಾಡ್ತವೆ. ಸೊ ಅದೊಂದು ಚಾಲೆಂಜ್ ಈ ಸ್ಟಾಕ್ ಗಳಿಗೆ ಇದೆ. ನೆಕ್ಸ್ಟ್ ಐದರಿಂದ ಆರು ತಿಂಗಳು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಸರಿ ಗೆಳೆಯರೆ, ಈ ಕಂಪ್ಯಾರಿಸನ್ ಬಗ್ಗೆ ನಿಮ್ಗೆ ಏನ್ ಅನಿಸ್ತು ಅನ್ನೋದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಚೆನ್ನಾಗಿತ್ತಾ ಇಲ್ವಾ, ಇಷ್ಟ ಆಯ್ತಾ ಇಷ್ಟ ಆಗ್ಲಿಲ್ವಾ ಅನ್ನೋದನ್ನ ನನಗೆ ಮುಂದೆ ಈ ತರದ ವಿಡಿಯೋಗಳನ್ನ ತರಲಿಕ್ಕೆ ಸಹಾಯ ಆಗುತ್ತೆ ಅದು. ಹಾಗೆ ನಾನು ಇನ್ನೊಂದು ಪಾಯಿಂಟ್ ಅನ್ನ ಮೆನ್ಷನ್ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ನೀವು ಎರಡರಲ್ಲಿ ಯಾವ ಕಂಪನಿಯನ್ನ ಬೇಕಾದ್ರೂ ಸೆಲೆಕ್ಟ್ ಮಾಡಿ ಸ್ಟಡಿ ಮಾಡಿ ಇನ್ವೆಸ್ಟ್ ಮಾಡಬಹುದು. ಆಲ್ಮೋಸ್ಟ್ ಎರಡು ಕೂಡ ಸಿಮಿಲರ್ ಆಗಿರೋದ್ರಿಂದ ತುಂಬಾ ಬಿಗ್ ಡಿಫರೆನ್ಸ್ ಏನಾಗೋದಿಲ್ಲ. ಸ್ಟಾಕ್ ಪ್ರೈಸ್ ಕೂಡ ಆಲ್ಮೋಸ್ಟ್ ಸೇಮ್ ಅಲ್ಲಿ ಇದೆ. ಸೊ ಹಾಗಾಗಿ ಸೊ ಎರಡನ್ನು ಸ್ಟಡಿ ಮಾಡಿ ನಿಮ್ಗೆ ಎರಡು ಬೆಸ್ಟ್ ಅನ್ಸಿದ್ರೆ ಎರಡರಲ್ಲೂ ಕೂಡ ಡಿಸಿಷನ್ ತಗೊಳ್ಳಿ, ಇಲ್ಲ ಯಾವ್ದಾದ್ರು ಒಂದು ಬೆಸ್ಟ್ ಅನ್ಸಿದ್ರೆ ಒಂದನ್ನೇ ಸೆಲೆಕ್ಟ್ ಮಾಡ್ಕೊಳ್ಳಿ, ಅದು ಯಾವ್ದಾದ್ರು ಆಗಿರ್ಬೋದು. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.